ನಮಸ್ಕಾರ ಸ್ನೇಹಿತರೆ, welcome back to our my channel. ಬನ್ನಿ ವೀಕ್ಷಕರೇ, ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ತಾಮ್ರದ ಪಾತ್ರೆಗಳು ತುಂಬಾ ಈ ರೀತಿ ಕೊಳೆಯಾದರೆ ಯಾವ ರೀತಿ ನಾವು ತಿಕ್ಕಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದೇ ಸೆಕೆಂಡ್ನಲ್ಲಿ ಪಾತ್ರೆ ಪಳಪಳನೆ ಹೊಳೆಯೋ ರೀತಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಎಷ್ಟು ಪಳಪಳನೆ ಹೊಳಿತಾ ಇರುವಂಥ ಪಾತ್ರೆ ನೋಡಿ. ಎಷ್ಟೇ ಕೊಳೆ ಆಗಲಿ ಪಾತ್ರೆ ಮೇಲೆ ಎಷ್ಟೇ ಕಲೆ ಇದ್ದರೂ ಕೂಡ ನಾವು ಸೆಕೆಂಡ್ನಲ್ಲೇ ಕ್ಲೀನ್ ಮಾಡ್ಕೋಬೋದು. ಅದು ಕೂಡ 1 ರೂಪಾಯಿ ಕೂಡ ಖರ್ಚು ಮಾಡ್ದೇನೆ. ಅದು ಯಾವ ಥರ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ. ನೀವು ಎಷ್ಟೆಲ್ಲ ನೋಡಿ ದುಡ್ಡು ಕೊಟ್ಟು ಏನೇ ಪಿತಾಂಬರಿಗಳೆಲ್ಲನೂ ತಂದಿರ್ತೀರ, ಅದರಿಂದ ನಾವು ಎಷ್ಟು ಖರ್ಚು ಮಾಡೋ ಬದಲಾಗಿ 1 ರೂಪಾಯಿ ಕೂಡ ಖರ್ಚು ಮಾಡ್ದೇ ನಾವು ಈ ರೀತಿ ತಾಮ್ರದ ಪಾತ್ರೆಯಲ್ಲಿ, ಹಿತ್ತಾಳೆ ಪಾತ್ರೆಯಲ್ಲಿ ಎಲ್ಲನೂ ಕೂಡ ಪಾತ್ರೆಗಳು ಕ್ಲೀನ್ ಮಾಡ್ಕೋಬೋದು. ಅದು ಕೂಡ ಮನೇಲಿರುವಂಥದ್ದೇ ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು. ಅದು ಯಾವ ಥರ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು ಸ್ನೇಹಿತರೆ. ನಿಮ್ಮ ಮನೇಲಿ ಕೂಡ ತಾಮ್ರದ ಪಾತ್ರೆ, ಹಿತ್ತಾಳೆ ಪಾತ್ರೆ, ದೇವರ ಪಾತ್ರೆಯಲ್ಲಿ ಏನೇ ಇದ್ದರೂ ಕೂಡ ಈ ರೀತಿ ನೀವು ಕೊಳೆ ಇದ್ದರೂ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗಿದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡಿ, ನೀವು ಕೂಡ ಟ್ರೈ ಮಾಡಿ. ಇವಾಗ ಇದು ಪಾತ್ರೆ ತುಂಬಾ ಕೊಳೆ ಆಗಿರೋದು ಸ್ನೇಹಿತರೆ, ಜಾಸ್ತಿ ದಿನಗಳಾಯಿತು ನಾನು ಇದು ಯೂಸ್ ಮಾಡೇ ಇಲ್ಲ, ಹಾಗಾಗಿ ಈ ರೀತಿ ಸ್ವಲ್ಪ ಕಲೆ ಕಲೆ ಆಗಿರೋದು. ಇವಾಗ ಇದು ಯಾವ ಥರ ನಾನು ಕ್ಲೀನ್ ಮಾಡ್ತೀನಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಒಂದು ಬೌಲ್ ತೊಗೊಳ್ತೀನಿ. ಇವಾಗ ಒಂದು ಸಣ್ಣದು ಬಟ್ಲು ತೊಗೋಬೇಕು. ಅದರಲ್ಲಿ ನಾನು ಇವಾಗ ಅರಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಅಡುಗೆಗೆ ಯೂಸ್ ಮಾಡುವಂಥದ್ದು ಅರಶಿನದ ಪುಡಿ ತೊಗೋಬೇಕಾಗತ್ತೆ. ನಾನಿವಾಗ 1 ಸ್ಪೂನಷ್ಟು ಅರಶಿನದ ಪುಡಿ ತೊಗೊಂಡಿದ್ದೀನಿ. ಅಡುಗೆ ಯೂಸ್ ಮಾಡುವಂಥ ಅರಶಿನ ಪುಡಿನೇ ತಗೊಳ್ಳಿ. ಹಾಗೆ ಅದ್ರ ಜೊತೆಗೆ ನಾನಿವಾಗ ಅಡುಗೆ ಸೋಡಾ ನೋಡಿ, ಅಡುಗೆಯಲ್ಲಿ ಬಳಸುವಂಥ ಸೋಡಾ ಕೂಡ ತೊಗೊಂಡಿದ್ದೀನಿ. ಹಾಗೆ ಮತ್ತು ನೋಡಿ ಅದು ಕೂಡ ಸೇಮ್ ಪ್ರಮಾಣದಲ್ಲಿ ತೊಗೋಬೇಕು. ಆಮೇಲೆ ಒಂದು ಲಿಂಬೆಹಣ್ಣಿನ ರಸ ತೊಗೋಬೇಕಾಗುತ್ತೆ ನೋಡಿ. ಒಂದು ಲಿಂಬೆಹಣ್ಣಿನ ರಸ ಪೂರ್ತಿ ಹಿಂಡ್ಕೊಂಡು ಬಿಡಿ. ಇದರಲ್ಲಿ ಸ್ವಲ್ಪ ಒಣಗೋದ್ರೂ ಕೂಡ ಪರವಾಗಿಲ್ಲ, ಬಿಸಾಕೋದಕ್ಕೆ ಹೋಗಬೇಡಿ, ಅದು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ ಒಂದು ಲಿಂಬೆಹಣ್ಣಿನ ರಸ ಪೂರ್ತಿ ಹಿಂಡ್ತಾ ಇದ್ದೀನಿ. ನೀವು ಲಿಂಬೆಹಣ್ಣಿನ ರಸ ಮತ್ತು ಹಾಗೆ ಹುಳಿಯಾಗಿರುವಂಥ ಮೊಸರು ಕೂಡ ಯೂಸ್ ಮಾಡ್ಕೋಬೋದು. ತುಂಬಾ ಹುಳಿಯಾಗಿರೋದು ಮೊಸರು ಅದು ಯೂಸ್ ಮಾಡಿ ತಿನ್ನೋದಕ್ಕೂ ಕೂಡ ಇಷ್ಟ ಇಲ್ಲ ಅಂದಾಗ ಈ ಥರ ನೀವು ಅದು ಯೂಸ್ ಮಾಡ್ಕೋಬೋದು. ನೋಡಿ ಇವಾಗ ಲಿಂಬೆ ಹಣ್ಣು ಅದರಲ್ಲಿ ಹಿಂಡಿದ ತಕ್ಷಣ ನಾನು ಇವಾಗ ಇದು ಮಿಕ್ಸ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಈ ಥರ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದು ಪೇಸ್ಟ್ ರೆಡಿಯಾಗಿರುವಂಥದ್ದಲ್ವ, ಇದು ಚೆನ್ನಾಗಿ ನೋಡಿ ಈ ಹಿತ್ತಾಳೆ ಚೆಂಬು ಇರುತ್ತಲ್ವ, ತಾಮ್ರದ ಚೆಂಬು, ಹಿತ್ತಾಳೆ ಚೆಂಬು ಏನೇ ಇದ್ದರೂ ನೀವು ಈ ಥರ ನೀವು ಕ್ಲೀನ್ ಮಾಡ್ಕೋಬೋದು. ಇವಾಗ ನೋಡಿ ತಾಮ್ರದ ಚೆಂಬು ಇರುವಂಥದ್ದು ಚೆನ್ನಾಗಿ ಈ ರೀತಿ ರಬ್ ಮಾಡ್ತಾ ಹೋಗಬೇಕು. ಈ ರೀತಿ ರಬ್ ಮಾಡ್ತಾ ಹೋಗಿ ನೀವು ಚೆನ್ನಾಗಿ ತಿಕ್ತಾ ಇರುವಾಗ ಪೂರ್ತಿ ಎಲ್ಲನೂ ಕೂಡ ಕೊಳೆ ಹೊಂಟೋಗುತ್ತೆ. ನೀವು ಬೇಕಾದರೆ ನೋಡ್ತಾ ಇರ್ಬೋದು, ಈ ರೀತಿ ಕೈಯಿಂದ ಕೂಡ ತಿಕ್ಕೋಬೋದು, ಇಲ್ಲಾಂದರೆ ಸ್ಕ್ರಬ್ಬರ್ ಇರುತ್ತಲ್ವ ಅದರಿಂದ ಕೂಡ ತಿಕ್ಕೋಬೋದು.
ಈಗ ನೋಡಿ, ಅದರಿಂದ ತೆಗೆದ್ರೆ ತುಂಬಾ ಫಾಸ್ಟಾಗುತ್ತೆ. ಕೈಯಿಂದ ಕೂಡ ತಿಕ್ಕೋಬೋದು ತುಂಬಾ ಈಸಿಯಾಗಿ, ಅದು ಕೂಡ ಕೊಳೆ ಹೊಂಟೋಗುತ್ತೆ. ಈ ರೀತಿ ಚೆನ್ನಾಗಿ ಕೈಯಿಂದ ರಬ್ ಮಾಡ್ತಾ ಹೋದರೆ ಈ ರೀತಿ ಸ್ವಲ್ಪ ಸ್ವಲ್ಪ ನೋಡಿ ಎಲ್ಲನೂ ಕೂಡ ಕೊಳೆ ಎಲ್ಲ ಹೋಗ್ತಾ ಬರುತ್ತೆ ನೋಡಿ. ಒಂದೇ ಸರ್ತಿಗೆ ನಾನು ಫುಲ್ ರಿಸಲ್ಟ್ ಬರುತ್ತೆ ಅಂತ ಹೇಳಲ್ಲ ನೋಡಿ. ಈ ರೀತಿ ಸ್ವಲ್ಪ ಕೈಯಿಂದ ಕಷ್ಟಪಡಬೇಕಾಗತ್ತೆ, ಆವಾಗಲೇ ತುಂಬಾ ಈಸಿಯಾಗಿ ನಮ್ಮ ಚಂಬು ಮೇಲಿರುವಂಥ ಎಲ್ಲ ಕೊಳೆ ಹೊಂಟೋಗುತ್ತೆ ನೋಡಿ. ಇದನ್ನು ಇಷ್ಟೇ ಅಷ್ಟು ಡ್ರಾಪ್ ಹಾಕಿದ ತಕ್ಷಣ ನಮ್ಮೆಲ್ಲ ಕೊಳೆ ಎಲ್ಲ ಹೋಗಿದೆ ಅಂತ ನಾನು ಹೇಳಲ್ಲ. ಸ್ವಲ್ಪ ಕೈಯಿಂದ ರೀತಿ ರಬ್ ಮಾಡ್ತಾ ಇದ್ದರೆ ನಮ್ಮ ಕೊಳೆ ಎಲ್ಲ ಹೋಗ್ತಾ ಇರುತ್ತೆ ನೋಡಿ. ಇವಾಗ ನೋಡಿ, ಆವಾಗಿನಕ್ಕಿಂತ ಇವಾಗ ಚಂಬು ಎಷ್ಟು ಪಳಪಳನೆ ಹೊಳಿತಾ ಇರುವಂಥದ್ದು. ಇದೇ ಥರವಾಗಿ ಸ್ವಲ್ಪ ನೋಡಿ ಈ ರೀತಿ ಕೈಯಿಂದ ತಿಕ್ತಾನೇ ಇರಬೇಕು. ಒಂದು 2-3 ನಿಮಿಷ ಚೆನ್ನಾಗಿ ತಿಕ್ತಾನೇ ಇರಿ. ಈ ಥರ ನೀವು ತಿಕ್ಕೊಂಡು ಚಂಬು ಇರುತ್ತಲ್ವ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ವಾರದವರೆಗೂ ಕೂಡ ಈ ಚಂಬು ಹಾಗೆ ಪಳಪಳನೆ ಹೊಳಿತಾ ಇರುತ್ತೆ ನೋಡಿ. ನೀವು ಖಂಡಿತವಾಗಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ನಾನು ತಿಕ್ತಾ ಇದ್ದೀನಿ. ಹಾಗೇ ಕೈಯಿಂದ ಚೆನ್ನಾಗಿ ಈ ರೀತಿ ರಬ್ ಮಾಡಿ ರಬ್ ಮಾಡಿ ತಿಕ್ತಾ ಇರಬೇಕು. ಜಾಸ್ತಿ ದಿನಗಳ ಕಾಲ ಇರುವಂಥ ಚಂಬು ಸ್ವಲ್ಪ ಕಷ್ಟ ತಗೊಳುತ್ತೆ ತಿಕ್ಕೋದಕ್ಕೆ. ಮತ್ತು ನಮಗೆ ಡೈಲಿ ಯೂಸ್ ಮಾಡ್ತಾ ಇರ್ತೀವಿ ಅಂದರು ಈ ರೀತಿ ಬೇಗನೆ ನಾವು ಕ್ಲೀನ್ ಮಾಡ್ಕೋಬೋದು. ಇದು ತುಂಬ ದಿನಗಳಾಯಿತು ಸ್ನೇಹಿತರೆ, ನಾನು ಯೂಸೇ ಮಾಡಿಲ್ಲ, ಹಾಗೆ ಇಟ್ಟಿದ್ದೆ. ಅದಕ್ಕಾಗಿ ಈ ರೀತಿ ಕೊಳೆ ಜಾಸ್ತಿ ಆಗಿರೋದು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಪಳಪಳನೆ ಹೊಳೆಯೋ ರೀತಿ ಆಗ್ತಾ ಇರೋದು. ಕೈಯಿಂದ ತಿಕ್ತಾ ಇರುವಾಗಲೇ ಅದು ಜೋರು ಹಾಕಿ ತಿಕ್ತೀವಲ್ವ, ಆವಾಗ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಅಂತೀವಲ್ಲ ಸೆಕೆಂಡ್ನಲ್ಲಿ ಚಂಬು ಕ್ಲೀನ್ ಮಾಡ್ತೀವಿ ಆ ರೀತಿ ಈ ರೀತಿ ಅಂದರೆ, ಅದು ಸೆಕೆಂಡ್ನಲ್ಲಿ ಚಂಬು ಕ್ಲೀನ್ ಮಾಡ್ಕೊಳ್ತೀವಿ, ಆಮೇಲೆ ಮತ್ತೆ ಪೂರ್ತಿ ಎಲ್ಲ ಕಲೆ ಕಲೆ ಆಗಿಬಿಡುತ್ತೆ. ಹಾಗಾಗಿ ಈ ಥರ ನೀವು ಕ್ಲೀನಾಗಿ ತೊಳ್ಕೊಂಡು ನೋಡಿ, ನೀವು ಒಂದು ವಾರದವರೆಗೂ ಕೂಡ ಖಂಡಿತವಾಗಿ ಹಾಗೇ ಇರುತ್ತೆ ಅಲ್ವಾ ಅಂತ ನನಗೆ ಆಮೇಲೆ ಕಮೆಂಟ್ಸ್ ಮಾಡಿ ಹೇಳಿ. ನೋಡಿ, ಎಲ್ಲನೂ ಕೂಡ ಚೆನ್ನಾಗಿ ಈ ಥರನೇ ತಿಕ್ತಾನೇ ಇರಬೇಕಾಗತ್ತೆ. ಇವಾಗ ಪೂರ್ತಿ ಎಲ್ಲನೂ ಕೂಡ ತೊಳ್ಕೊಂಡು ತೊಗೊಂಡ್ಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಚೆನ್ನಾಗಿ ಕ್ಲೀನಾಗಿದೆ ಅಲ್ವಾ ಅಂತ ನೋಡಿ. ನಿಮ್ಗೆ ತಿಕ್ತಾ ಇರುವಾಗ ನೋಡಿಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇರೋದು. ಇವಾಗ ಇದು ನಾನು ವಾಶ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಇದೆಲ್ಲನೂ ಕೂಡ ತೊಳ್ಕೊಬೇಕಲ್ಲ, ಇವಾಗ ನೀರಿನಿಂದ ಚೆನ್ನಾಗಿ ವಾಶ್ ಮಾಡಿಕೊಂಡು ಮತ್ತು ನಾವು ಇವಾಗ ವಿಮ್ ಸಾಬೂನು ಇರುತ್ತಲ್ವ, ನೋಡ್ತಾ ಇರೋ ಪಾತ್ರೆ ತಿಕ್ಕುವಂಥ ಸಾಬೂನಿಂದ ಕೂಡ ಸ್ವಲ್ಪ ಕ್ಲೀನಾಗಿ ತೊಳ್ಕೊಬೋದು. ತೊಳ್ಕೊಂಡ ತಕ್ಷಣ ನಾವೇನು ಮಾಡ್ಬೇಕಂದ್ರೆ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಬೇಕು ಅದು. ಇವಾಗ ನಾನು ತೊಳಿತಾ ಇದ್ದೀನಿ ನೋಡಿ, ಕ್ಲೀನಾಗಿ ತೊಳ್ಕೊಂಡು ತೊಗೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿರುವಂಥದ್ದು, ತುಂಬಾ ಚೆನ್ನಾಗಿ ಕ್ಲೀನಾಗುತ್ತೆ ಸ್ನೇಹಿತರೆ. ಈ ಥರ ಕೂಡ ನೋಡಿ ನೋಡಿ ಮನೇಲಿರುವಂಥದ್ದೆಲ್ಲ ಕೂಡ ಬಳಸ್ಕೊಂಡು ಈ ರೀತಿ ಪಳಪಳನೆ ಹೊಳೆಯುವಂಥ ಹಿತ್ತಾಳಿ ಪಾತ್ರೆ, ತಾಮ್ರದ ಪಾತ್ರೆ ತಿಕ್ಕೋಬೋದು ನೋಡಿ. 1 ರೂಪಾಯಿ ಕೂಡ ಖರ್ಚು ಮಾಡುವಂಥದ್ದೇ ಇಲ್ಲ ನೋಡಿ ಸ್ನೇಹಿತರೆ. ಈ ಟಿಪ್ಸ್ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ನೋಡ್ತಾನೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಪಳಪನೆ ಹೊಳಿತಾ ಇರುವಂಥ ಪಾತ್ರೆ ಅನ್ಬೋದು, ಚಂಬು ಅನ್ಬೋದು. ನೀವು ಏನೇ ಪಾತ್ರೆಗಳು ನಿಮ್ಮ ಮನೇಲಿದ್ದರೂ ಕೂಡ ಈ ರೀತಿ ಕ್ಲೀನಾಗಿ ಮಾಡ್ಕೋಬೋದು. ಹಾಗಿದ್ರೆ ಇವತ್ತಿನ ನೋಡಿ ಎಷ್ಟು ಚಂಬು ಕ್ಲೀನಾಗಿರುವಂಥದ್ದು. ಈ ಥರ ಕೂಡ ನೀವು ದೇವ್ರ ಮನೇಲಿರುವಂಥದ್ದೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ನೋಡಿ. ಹಾಗಿದ್ರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ ಸ್ನೇಹಿತರೆ. Thank you for watching.